Hi guys, ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ಬಂದು the main day, ಸೀಮಂತ ದಿವಸದ ವ್ಲಾಗ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಬೆಳಗ್ಗೆ ಎದ್ದು ಆಗಲೇ ನಾವು ಫ್ರೆಶ್ ಅಪ್ ಆಗಾಯಿತು. ನಾನು ಕೃತಿಕಾ ಫ್ರೆಶ್ ಅಪ್ ಆಗಾಯಿತು. ಕೃತಿಕಾದ ಇವಾಗ ಮೇಕಪ್ ನಡೀತಾ ಇದೆ. ಆ್ಯಂಡ್ ನಾನು ಕೂಡ ಇವಾಗ ಸ್ಯಾರಿ ಡ್ರಿಪ್ಪಿಂಗ್ ಮಾಡಿ ಮಕ್ಕಳನ್ನ ಒಂದು ಸ್ವಲ್ಪ ಹೋಗಿ ಪರವಾಗಿಲ್ಲ, ಮಕ್ಕಳನ್ನ ಒಂದು ಸ್ವಲ್ಪ ರೆಡಿ ಮಾಡಿ ಅವ್ರಿಗೆ ಒಂದು ಸ್ವಲ್ಪ ತಿನ್ನಿಸಿ ಮತ್ತೆ ನಾವು ಬೇಗ ಹೊರಡಬೇಕು. ಅಮ್ಮ ಮತ್ತು ಮಕ್ಕಳು ಅವರೆಲ್ಲ ಸೆಕೆಂಡ್ ಟೈಮ್ ಬರ್ತಾರೆ. ನಾವು ಫಸ್ಟ್ ಟೈಮ್ ಹೋಗಿ ಅಲ್ಲಿ ಸ್ವಲ್ಪ ತಟ್ಟೆ ಎಲ್ಲ ಇಡಬೇಕಲ್ಲ, ಜೋಡಿಸ್ಬೇಕು, ಆ ಪ್ರಿಪರೇಷನ್ ಎಲ್ಲ ನೋಡ್ಕೋಬೇಕು. ಸೊ ಇನ್ನೂ ತುಂಬ ಕೆಲಸ ಇದೆ ಇವತ್ತಿನ ದಿವಸ. ಬಟ್ I hopefully ಎಲ್ಲ ಚೆನ್ನಾಗಾಗುತ್ತೆ, ಎಲ್ಲ ಚೆನ್ನಾಗಿ ಇರುತ್ತೆ ಫಂಕ್ಷನ್ ಅಂತ ಅಂದ್ಕೊಂಡಿದ್ದೀವಿ. ಸೊ ನೀವು ಕೂಡ ಎಂಜಾಯ್ ಮಾಡಿ ಕಂಪ್ಲೀಟ್ ಫಂಕ್ಷನ್. ನಾನಂತೂ ಸಖತ್, ನನಗಂತೂ ಈ ಫಂಕ್ಷನ್ಸ್ ಇದೆಲ್ಲ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀನಿ ನಾನು ಆ ದಿನಾನ. ಸೊ ಇವತ್ತು ಕೂಡ ಅಷ್ಟೇ, ಲೈಕ್ ಒಂಥರ ಡಿಫ್ರೆಂಟಾಗಿರುತ್ತೆ. ನಾನು ಏನು ಹೇಳ್ತಾರೆ, ದೊಡ್ಡ ಕೋಸಿಸ್ಟರ್ ಆಗಿಬಿಟ್ಟು ನನ್ನ ಚಿಕ್ಕ ಕೋಸಿಸ್ಟರ್ಗೆ ಈ ಥರ ಫಂಕ್ಷನ್ಸ್ಗೆಲ್ಲ ಪ್ರಿಪರೇಷನಿಗೆ ಹೆಲ್ಪ್ ಮಾಡೋದು, ನನ್ನಿಂದ ಆದಷ್ಟು ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಹೇಗಿರುತ್ತೆ ಕಂಪ್ಲೀಟಾಗಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವೀಡಿಯೋಸು ನೋಡಿ. ಅಪ್ಕಮಿಂಗ್ ವೀಡಿಯೋಸ್ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಸೊ ಮಿಸ್ ಮಾಡ್ದಂತೆ ಎಲ್ಲ ವೀಡಿಯೋಸು ನೋಡಿ, ಆಯಿತಾ? ಆ್ಯಂಡ್ ಎಸ್, ಇವಾಗ ಬನ್ನಿ ಹೋಗ್ಬಿಟ್ಟು ರೆಡಿ ಆಗೋಣ. ನಾನು ಹೇರ್ಗೆ ಅಂದರೆ ತಲೆ ಕೂದಲಿಗೆ ಈ ಥರ ಮೆಹಂದಿ ಹಚ್ಕೊಂಡಿದ್ದೆ. ಈ ಸತಿ ಅಷ್ಟು ಡಾರ್ಕಾಗಿ ಬಂದಿಲ್ಲ, ಒಂಥರ ಆರೆಂಜ್ ಶೇಡಲ್ಲಿ ಬಂದಿದೆ, ಆರೆಂಜಿಶ್ ಬ್ರೌನ್ ಶೇಡಲ್ಲಿ, ರಸ್ಟಿ ಆರೆಂಜ್ ಅಂತಾರಲ್ಲ ಆ ಥರ. ಈ ಹೇರ್ ಸ್ಟೈಲೇ ನನಗೆ ಗೊತ್ತಿಲ್ಲ ಏನು ಮಾಡ್ಕೊತೀನಿ ಅಂತ, ನೋಡೋಣ. ಸ್ಯಾರಿ ಎಲ್ಲ ಡ್ರೇಪಿಂಗ್ ಮಾಡ್ಕೊಂಡ ಮೇಲೆ ಯಾವ ಥರ ಸೂಟ್ ಆಗುತ್ತೆ ಆ ಥರ ಮಾಡ್ಕೊಳ್ಳೋದು. ಓಕೆ, ಬನ್ನಿ ರೆಡಿ ಆಗೋಣ. ತಿಂಡಿ ಬಂದು ಪುಳಿಯೋಗರೆ ಮಾಡಿದ್ದೀವಿ. ಏನಪ್ಪ ಸಮಾಚಾರ? ಏನು ಗೊತ್ತಾ ಗೈಸ್, ಇವತ್ತು ಬರೀ ನಮ್ಮ ಮನೇಲಿ ಫಂಕ್ಷನ್ ಮಾತ್ರ ಅಲ್ಲ, ಇಲ್ಲಿ ಪಕ್ಕದಲ್ಲಿ ಕೂಡ ಇನ್ನೊಂದು, ಅಂದರೆ ಆಪೋಸಿಟ್ ಮನೇಲಿ ಕೂಡ ಒಂದು ಫಂಕ್ಷನ್. ಅವ್ರ ಮನೇಲಿ ಕೂಡ ಸೀಮಂತ, ನಮ್ಮ ಮನೇಲಿ ಕೂಡ ಸೀಮಂತ. ಒಂದೇ ದಿವಸ ಎರಡು ಅಕ್ಕಪಕ್ಕದ ಮನೇಲಿ ಎರಡು ಮನೇಲೂ ಕೂಡ ಸೀಮಂತ. ಆ್ಯಕ್ಚುಲಿ ನಮ್ಮದು ಪ್ಲ್ಯಾನ್ ಇದ್ದಿದ್ದು ಮನೇಲೇ ಮಾಡಬೇಕು ಅಂತ, ಬಟ್ ಮನೇಲೇ ಮಾಡಿದರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಡ್ತಿತ್ತು.
ಎನಿವೇಸ್, ನಾವು ಅಲ್ಲಿ ಚೌಟಿಲಿ ಮಾಡ್ತಿರೋದ್ರಿಂದ ಸ್ವಲ್ಪ ಅವ್ರಿಗೂ ಆರಾಮು, ನಮಗೂ ಆರಾಮು. ಫೈನಲಿ ಇವಾಗ ಸ್ಯಾರಿ ಎಲ್ಲ ಉಟ್ಕೊಂಡು ರೆಡಿ ಆಗ್ತಾ ಇದ್ದೀನಿ. ಸೊ ನನಗೆ ನಿನ್ನೆ ಒಂದು ವ್ಲಾಗ್ ಹಾಕಿದಾಗ ಅಯ್ಯೋ ಇವ್ರೇನು ಸೀರೀಸೇ ಮಾಡ್ತಾ ಇದ್ದಾರೆ, ಇವಾಗ ನೆಕ್ಸ್ಟು ಮೇಕಪ್ಪು ಅದು ಇದು ಬರುತ್ತೆ ಅಂತ ಹೇಳಿದ್ರೆ ಮೇಕಪ್ ನಾನೇ ಮಾಡ್ಕೊತಾ ಇದ್ದೀನಿ. ಸೊ ಸೀರೀಸ್ ಮಾಡ್ತಾ ಇಲ್ಲ, ಪ್ರತಿದಿನ ಏನೇನು ನಡೀತಾ ಇತ್ತು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸೊ ಮೇಕಪ್ ಅಂದರೂ ತುಂಬಾ ಫ್ಲಾಲೆಸ್ ಮೇಕಪ್ ಬಂದಿತ್ತು ನಂದು. ಅಂದರೆ ನಾನೇ ಮಾಡ್ಕೊಂಡಿದ್ರಿಂದ ತುಂಬ ಹೆವಿನೂ ಕೂಡ ಅನಿಸ್ತಾ ಇರಲಿಲ್ಲ. ಸೊ ಏನೆಲ್ಲ ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ದೀನಲ್ಲ ಅದೆಲ್ಲನೂ ಕೂಡ ಟ್ಯಾಗ್ ಮಾಡಿರ್ತೀನಿ ಆಯಿತಾ. ಫಸ್ಟು ಬಂದು ತುಂಬ ಚೆನ್ನಾಗಿ ಮಾಯ್ಶ್ಚರೈಸ್ ಮಾಡ್ಕೊಂಡೆ ನನ್ನ ಸ್ಕಿನ್ನ. ಫಸ್ಟ್ ಯೂಸ್ ಮಾಡಿದ್ದು ಬಂದು ಪಾಂಡ್ಸ್ದು ಮಾಯ್ಶ್ಚರೈಸರ್, ತುಂಬ ಚೆನ್ನಾಗಿದೆ ಆ ಬ್ಲೂ ಡಬ್ಬಿ. ಅದಾದಮೇಲೆ ಮಿನಿಮಲಿಸ್ಟ್ದು ಒಂದು ಮಾಯ್ಶ್ಚರೈಸರ್ ನಾನು ರೆಗ್ಯುಲರಾಗಿ ಬಳಸ್ತೀನಿ, ಸೊ ಅದನ್ನು ಯೂಸ್ ಮಾಡಿದೆ. ಅದಾದಮೇಲೆ ಇದು ಬಂದು ಫೇಸಸ್ ಕ್ಯಾನಡದು ಟಿಂಟೆಡ್ ಮಾಯ್ಶ್ಚರೈಸರ್, ಇದನ್ನು ಯೂಸ್ ಮಾಡಿದೆ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಯ್ಶ್ಚರೈಸ್ ಕೂಡ ಮಾಡುತ್ತೆ, ಒಂಥರ ಫೇಸ್ ಮೇಲೆ ಒಂದು ಗ್ಲೋ ಕೂಡ ಬರುತ್ತೆ. ಅದಾದಮೇಲೆ ಈ ಮೂರು ಮಾಯ್ಶ್ಚರೈಸರ್ ಆದಮೇಲೆ ಸ್ವಲ್ಪ ಫೇಸಸ್ ಕ್ಯಾನಡದು ಮೇಕಪ್ ಸ್ಪ್ರೇನ ಯೂಸ್ ಮಾಡಿಕೊಂಡೆ. Because makeup ಅಂದರೆ ಫೌಂಡೇಶನ್ ಎಲ್ಲ ಹಾಕೋಕ್ಕಿಂತ ಮುಂಚೆ ಫೇಸ್ ಒಂದು ಸ್ವಲ್ಪ ನೀಟಾಗಿ ಸೆಟ್ ಆಗಿಬಿಟ್ರೆ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ಇವಾಗ ಫೇಸಸ್ ಕ್ಯಾನಡಾದೇ ಫೌಂಡೇಶನ್ ಹಾಗೂ ಮಾಯ್ಶ್ಚರೈಸರ್ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡ್ತಾಯಿದ್ದೀನಿ. ನಾನು ಆ್ಯಕ್ಚುಲಿ ಬ್ಲೆಂಡಿಂಗ್ ಸ್ಪಾಂಜ್ ಮರ್ತೋಗ್ಬಿಟ್ಟಿದ್ದೆ, ಸೊ ಕೈಯಲ್ಲೇ ಬ್ಲೆಂಡ್ ಮಾಡಿದೆ, ತುಂಬಾ ಚೆನ್ನಾಗಿ ಬ್ಲೆಂಡ್ ಆಯಿತು. ಅದಾದಮೇಲೆ ಸೆಟ್ಟಿಂಗ್ ಪೌಡರ್ನ ಕೂಡ ಮರ್ತೋಗ್ಬಿಟ್ಟಿದೆ. ಸೊ ಬನಾನಾ ಪೌಡರ್ ಇದ್ದರೆ ಯೂಸ್ ಮಾಡಿ, ಇಲ್ಲಾಂದರೆ ನಾನು ಈ ಪಾಂಡ್ಸ್ ಪೌಡರ್ ಇತ್ತು ಅಮ್ಮಂದು, ಅಂದರೆ ನಮ್ಮ ಅತ್ತೆದು, ಸೊ ಅದನ್ನೇ ಒಂಚೂರು ಜಸ್ಟ್ ಈ ಅಂಡರ್ I ಹತ್ರ ಮತ್ತು ಈ ಲಿಪ್ಸ್ ಅಕ್ಕಪಕ್ಕ ನೋಸ್ ಹತ್ರ ಅಲ್ಲಿಗೆ ಮಾತ್ರ ಸೆಟ್ ಮಾಡಿಕೊಂಡು ನಾರ್ಮಲ್ ನಾನು ರೆಗ್ಯುಲರಾಗಿ ಯೂಸ್ ಮಾಡುವಂಥ ಬ್ಲಷ್, ಶುಗರ್ದು ಬ್ಲಷ್ ಪ್ಯಾಲೆಟಲ್ಲಿ ಸ್ವಲ್ಪ ಫೇಸ್ ಬ್ಲಷ್ ಹಾಗೂ ಸ್ವಲ್ಪ ಕಣ್ಣು ಹತ್ರ ಕೂಡ I shadow ಆಗಿ ಅದನ್ನೇ ಯೂಸ್ ಮಾಡಿಕೊಂಡೆ. ತುಂಬ ಹೆವಿ ಏನು I shadow ಬೇಕಿತ್ತಿಲ್ಲ ನನಗೆ, ಆ್ಯಂಡ್ ಇದು ಪರ್ಫೆಕ್ಟಾಗಿತ್ತು. ಅದಾದಮೇಲೆ ಮತ್ತೆ ನನ್ನ I liner ಡ್ಯಾಸ್ಲರ್ದೇ ಅದನ್ನೇ ಹಚ್ಕೊಂಡೆ. ಅದಾದಮೇಲೆ ಇದು ಲಾರಿಯಲ್ದು ಪ್ಯಾನರೋಮಾ ಅಂತ ಬರುತ್ತೆ, ಅದರದ್ದು ಮಸ್ಕಾರ ಮತ್ತು ಅದನ್ನೇ ಸ್ವಲ್ಪ ಐಬ್ರೋಸ್ನು ಫಿಲ್ ಮಾಡಿಕೊಂಡೆ ಅದರಲ್ಲೇ ಆಯಿತಾ. ಸ್ವಲ್ಪ ಒಂದು ಸತಿ ಹಿಂಗೆ ಮಾಡಿದ ತಕ್ಷಣ ನೋಡಿ ಎಷ್ಟು ನೀಟಾಗಿ ಬಂದಿದೆ ಐಬ್ರೋಸ್. ಹಾಗೂ ಇದು ಬಂದು ಮಾಸ್ದು ಲಿಪ್ ಲೈನರ್ನ ಯೂಸ್ ಮಾಡಿದ್ದೀನಿ. ಆ್ಯಂಡ್ ಲಾಸ್ಟಲ್ಲಿ ಮತ್ತೆ ಅದೇ ಒಂದು ಫೇಸಸ್ ಕೆನಡಾದು ಸೆಟ್ಟಿಂಗ್ ಸ್ಪ್ರೇನ ಯೂಸ್ ಮಾಡಿ ನನ್ನ ಮೇಕಪ್ನ ಸೆಟ್ ಮಾಡಿಕೊಂಡೆ. ಈ ಮೇಕಪ್ ನಿಜ ಹೇಳ್ತೀನಿ, ಸಂಜೆ ತನಕನೂ ಒಂದು ಸ್ವಲ್ಪನೂ ಆ ಕಡೆ ಈ ಕಡೆ ಆಗಿರಲಿಲ್ಲ, ಅಷ್ಟು ನೀಟಾಗಿತ್ತು. ಎಲ್ಲ ಪ್ರಾಡಕ್ಟ್ಸ್ನು ಟ್ಯಾಗ್ ಮಾಡಿರ್ತೀನಿ, ನಿಮಗೆ ಯಾವುದೇ ಪ್ರಾಡಕ್ಟ್ ಬೇಕು ಅಂದರೂ ಚೆಕ್ಔಟ್ ಮಾಡ್ಕೊಳ್ಳಿ. ಲಿಪ್ಸ್ಟಿಕ್ ಹಚ್ಕೊಳ್ಳಿಲ್ಲ because ಆಮೇಲೆ ನೆನಪಾಯಿತು ಲಿಪ್ ಲೈನರ್ ಹಚ್ಕೊಂಡ್ಮೇಲೆ ದಟ್ ನಾನು ತಿಂಡಿ ತಿಂದಿಲ್ಲ ಅಂತ. ಸೊ ಫಸ್ಟು ತಿಂಡಿ ತಿನ್ಕೊಂಬೇಡೋಣ ಅಂತ ಹೇಳಿ ಇವಾಗ ನಾನು ಪುನೀತು ಕೂಡ ಇಬ್ಬರೂ ತಿಂಡಿ ತಿಂತಾ ಇದ್ದೀವಿ. ಅದಾದಮೇಲೆ ನನ್ನ ಲಿಪ್ಸ್ಟಿಕ್ನ ಅಪ್ಲೈ ಮಾಡಿಕೊಂಡೆ. ಸೊ ಲಿಪ್ಸ್ಟಿಕ್ ನಾನು ಇಲ್ಲಿ ಯೂಸ್ ಮಾಡ್ತಾ ಇರೋದು ಬಂದು ಸ್ಟೇಜ್ದು 2 in 1 lipstick ಬರುತ್ತೆ. ಸೊ ಲಿಟ್ರಲಿ 3 ಶೇಡ್ಸ್ ಇದರಲ್ಲಿ ಫಾರ್ಮ್ ಆಗುವಂಥ ಒಂದು ಲಿಪ್ಸ್ಟಿಕ್, ಅದನ್ನು ಹಚ್ಕೊಂಡೆ. ಆ್ಯಂಡ್ ಇಲ್ಲಿ ನನ್ನ ಮೇಕಪ್ ಕಂಪ್ಲೀಟ್ ಆಯಿತು. ಆ್ಯಂಡ್ ಏನೇ ಮರೆತರೂ ಸ್ಕಿನ್ ಕೇರ್ ಮರಿಬಾರ್ದು. <laughs> ಸೊ ಈ ಒಂದು ಚಳಿಗಾಲದಲ್ಲಂತೂ ನಮ್ಮ ಲೋಷನ್ ತುಂಬ ಇಂಪಾರ್ಟೆಂಟ್. ಸೊ ಇದು ವಿಶ್ ಕೇರ್ದು ಬಾಡಿ ಲೋಷನ್ ಅಪ್ಲೈ ಮಾಡಿದ್ದೀನಿ. ಆ್ಯಂಡ್ ಫೈನಲಿ ನಾನು ಈ ರೀತಿಯಾಗಿ ರೆಡಿ ಆಗಿದ್ದೀನಿ. ಹೇರ್ ಸ್ಟೈಲ್ ಏನೂ ಮಾಡ್ಕೊಳ್ಳೋಕೆ ನನಗೆ ಗೊತ್ತಾಗಲಿಲ್ಲ, ಆಮೇಲೆ ಯೋಚನೆ ಮಾಡೋಣ ಅಂತ ಫಸ್ಟು ಜ್ಯುವೆಲ್ರೀಸ್ ಎಲ್ಲ ಹಾಕ್ಕೊಂಬಿಡೋಣ ಅಂತ ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ಬ್ಯಾಂಗಲ್ಸ್ ಎಲ್ಲ ತೊಗೊಂಬಂದಿದ್ದೆ, ಬಟ್ ಸೆಟ್ ಮಾಡಿರಲಿಲ್ಲ. ಸೊ ಇಲ್ಲೇ ಈ ರೀತಿಯಾಗಿ ಸೆಟ್ ಮಾಡ್ಕೊಂಡಿದ್ದೀನಿ ನೋಡಿ. ಸೊ ಈ ಥರ ಬ್ಯಾಂಗಲ್ಸ್ನ ಸೆಟ್ ಮಾಡಿಕೊಂಡೆ. ಆ್ಯಂಡ್ ನನ್ನ ಈ ಒಂದು ಲಾಂಗ್ ಮಮ್ಮಿದೊಂದು ಏನು ಹಾರ ತಂದಿದ್ನಲ್ಲ, ಇದನ್ನು ಮಾತ್ರ ಹಾಕ್ಕೊಂಡೆ. ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಅನಿಸ್ತು. ನಿಮ್ಗೇನು ಅನಿಸ್ತಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಕ್ಚುಲಿ ಒಬ್ಬರು ಕಾಮೆಂಟ್ ಮಾಡಿದರು, ಅಂದರೆ ನಿಮ್ಮದು ಈ ಒಂದು ಬಾರ್ಡರ್ಗೆ ಮ್ಯಾಚಿಂಗ್ ಅಂದರೆ ಒಂದೇ ಕಲರಲ್ಲಿ ಬರುತ್ತಲ್ಲ, ಸೊ ಆ ಥರ ಹಾಕೊಬಾರ್ದು ಅಂತ. ಬಟ್ ನನಗನ್ನಿಸ್ತು ಅದು ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ನನ್ನ ಸೀರೆ ಜೊತೆಗೆ ಅಂತ ಫೀಲ್ ಆಯಿತು. ಇವಾಗ ಬೇಗ ಬೇಗ ಜ್ಯುವೆಲ್ರೀಸ್ ಎಲ್ಲನೂ ಕೂಡ ಹಾಕೊಂಡ್ಬಿಟ್ಟೆ. ಸೊ that ನಾನು ಫಸ್ಟ್ ರೆಡಿ ಆಗಿಬಿಟ್ರೆ ಮತ್ತು ಎಲ್ಲನೂ ತೊಗೊಂಡು ಹೋಗಬೇಕು, ಅದನ್ನು ಕೂಡ ಆಯ್ತಲ್ಲ, ಎಲ್ಲನೂ ಕೂಡ ತೊಗೊಂಡು ಹೋಗಿ ಕಾರೊಳಗೆ ಇಟ್ಟಿದ್ದು ಆಯಿತು. ರೆಡಿ ಆಗ್ತಾ ಆಗ್ತಾ ಅದನ್ನು ಕೂಡ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ಕೃತಿಕಾ ಕೂಡ ರೆಡಿ ಆಗ್ತಾ ಇದ್ದಾರೆ. ಸೊ ಅವ್ರದ್ದು ಸ್ಯಾರಿ ಡ್ರೆಪಿಂಗ್ ಎಲ್ಲ ಆಗಿತ್ತು, ಫೇಸ್ ಮೇಕಪ್ ಕೂಡ ಆಗಿತ್ತು, ಜಸ್ಟ್ ಹೇರ್ ಸ್ಟೈಲ್ ಒಂದು ಬಾಕಿ ಇತ್ತು. ಹಾಗೂ ಕೃತಿಕಾದು ಕೂದಲು ಕೂಡ ನೋಡ್ಬೋದು, ತುಂಬಾ ಚೆನ್ನಾಗಾಗಿದೆ, ಅಂದರೆ ಸಖತ್ ಮಂದಕ್ಕೆ ಉದ್ದಕ್ಕಾಗಿದೆ. ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಬೆಸ್ಟ್ ಥಿಂಗ್ ಆಗೋದು ಒಂದು ತಾಯಿಗೆ ಅಂತ ಅಂದರೆ ಒಂದು ಫಸ್ಟ್ ಮಗು, ಎರಡನೇದು ಒಂದು ಕೂದಲು. ಆ ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ ತಗೊಳ್ಳೋದ್ರಿಂದ ಕೂದಲು ಮಾತ್ರ ತುಂಬ ಚೆನ್ನಾಗಿ ಬೆಳೆಯುತ್ತೆ, ಸಖತ್ ದಪ್ಪಗೆ ಬೆಳೆಯುತ್ತೆ. ಸೊ ಇವಾಗ ಕೃತಿಕಾನು ಕೂಡ ರೆಡಿ ಆಗ್ತಾಯಿದ್ದಾರೆ. ಅಮ್ಮಂದು ಕೂಡ ಸ್ನಾನ ಎಲ್ಲ ಆಗಿತ್ತು. ಸೊ ಮಕ್ಕಳನ್ನು ರೆಡಿ ಮಾಡಿಬಿಟ್ಟಿದ್ದೆ ಅಷ್ಟರಲ್ಲಿ ನಾನು. ಅವ್ರದ್ದು ಕೂಡ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿದ್ದೆ. ಬಟ್ ಅವರು ಅಮ್ಮನ ಜೊತೆ ಬರ್ತಾಯಿದ್ರು, ನಾವು ಫಸ್ಟ್ ಹೋಗ್ತಾಯಿದ್ವಿ. ಶಾರದಕ್ಕ ಎಲ್ಲಿ ಸುಪ್ರಿಯಾ ಅಂತ ಕೇಳ್ಬೋದು ನೀವು. ಸೊ ಶಾರದಕ್ಕ ಬಂದು ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದೆ, ಅವ್ರಿಗೆ ತುಂಬಾ ಹುಷಾರಿರಲಿಲ್ಲ. ಸೊ ಶಾರದಕ್ಕ ನಾನು ಡೈರೆಕ್ಟಾಗಿ ಚೌಟ್ರಿ ಹತ್ರನೇ ಬರ್ತೀನಿ, because ನಂಗೆ ತುಂಬಾ ಹುಷಾರಿಲ್ಲ, ಸುಮ್ಮನೆ ಅದು ಇನ್ಫೆಕ್ಷನ್ ಕೃತಿಕಾಗೂ ಸ್ಪ್ರೆಡ್ ಆಗೋದು ಬೇಡ ಅಂತ ಹೇಳಿಬಿಟ್ಟು ಅವರು ಬೇಗ ಅಂದರೆ ಮನೆಗೆ ಬಂದಿರಲಿಲ್ಲ, ಅಲ್ಲೇ ಡೈರೆಕ್ಟಾಗಿ ಚೌಟ್ರಿ ಹತ್ರನೇ ಬಂದರು. ಆ್ಯಂಡ್ ಇವಾಗ ನಾನು ಕೂಡ ಜ್ಯುವೆಲ್ರೀಸ್ ಎಲ್ಲ ಹಾಕ್ಕೊಂಡೆ. ನನಗೆ ಎಲ್ಲ ಜ್ಯುವೆಲ್ರಿನೂ ಹಾಕ್ಕೋಬೋದು, ಈ ಇಯರಿಂಗ್ಸ್ ಹಾಕಬೇಕಾದ್ರೆ ಅದು ತಿರ್ಪ ತಿರ್ಗದೇ ಇರೋ ತಲೆನೋವು. ಸೊ ಅದೇ ಒಂದು ಜಾಸ್ತಿ ಟೈಮ್ ತೊಗೊಳ್ಳೋದು. ಫೈನಲಿ ಈ ರೀತಿಯಾಗಿ ರೆಡಿ ಆಗಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಸೀರೆ ಅಂತ ಕಾಮೆಂಟ್ ಮಾಡಿ. ಇಲ್ಲಿ ನೋಡಿ, ಸುಮಂತ್ ಕೂಡ ರೆಡಿ ಆಗಿಬಿಟ್ಟಿದ್ದಾರೆ. ನಾನು ಕೊಟ್ಟು ಕಳಿಸ್ತೀನಿ ಬಿಡೋದು, ಪ್ಯಾಕ್ ಮಾಡಿಬಿಟ್ಟು ಬೇಕಾದರೆ.
ಅದು ಈ ಟವಲು ನಂದು.
ಸರಿ ಆಯಿತು. ಇನ್ನು ಬೇರೆ ಏನೇ ಇದ್ದರೂ ಹಿಂಗೆ ಮೇಲಿಟ್ಟಿರು, ನಾನು ಮಡ್ಚ್ಬಿಟ್ಟು ಕೊಟ್ಟು ಕಳಿಸ್ತೀನಿ.
ಹಾಂ, ಅದಕ್ಕೆ ಹಿಂಗೆ.
ಎಂದವದು
ಆ ಒಡವೆ ಬಾಕ್ಸ್ಗಳು ಅಕ್ಕ ತಗೊಂಡು ಹೋಗೋದಾ, ನೀವೇ ಕೊಟ್ಟು ಕಳಿಸ್ತೀರಾ?
ಇಲ್ಲಿ
ನಾನು ಮಕ್ಳಿಗೆ ಹಾಕಕ್ ಬೇಕಲ್ಲ ಮನೆಗೆ ಹೋದಾಗ.
ಓ ತಗೊಂಡಿರು, ಅದು ತಗೊಂಡಿರು, ಜೊತೆಲಿ ತಗೊಂಡಿರು.
ತಗ ನಡಿ. ಅಲ್ಲಿ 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 ನಾ ತತ್ತೀನಿ ನಡಿ, ನಾ ತಗೋತೀನಿ ಇನ್ನೊಂದ್ಸತಿ ಕಾರು ಅಲ್ಲಿ ಹೋಗಿ.
ಅದರಲ್ಲಿ ಇವಾಗ ಹಾಕೊಳ್ಳೋದೇನೂ ಇಲ್ಲ ಅಲ್ವಾ ನಿಂದು? ಇನ್ನು ಖಾಲಿ ಬಾಕ್ಸ್ ಅಷ್ಟೆ.
ಈಗ ಹಾಕೋದೇನು ಬಳೆ ಎತ್ಕಂತ ಖಾಲಿ ಬಾಕ್ಸ್ ನಾ ತಗೋತೀನಿ ನಡಿ.
ಬಾ ಬಾ. ಬನ್ನಿ.
ನನ್ನ ಟ್ರೈಪಾಡು ಮತ್ತು ಕ್ಯಾಮ್ರಾ ಎಲ್ಲ ಇಟ್ರಾ?
ಹ್ಞೂ, ಇಟ್ಟದೆ ಕಾಣು.
ನನ್ನ ಜೀನ್ಸ್ ಎಲ್ಲ ಇದ್ರೊಳಗೆ ಆಯ್ತಾ?
ಇದ್ರೊಳಗೈತೆ.
ಆಯ್ತು ಬಾ, ಬೇಗ ಬನ್ನಿ.
ಅಮ್ಮ ಮಕ್ಕಳು ಬಟ್ಟೆ ಗಲೀಜು ಮಾಡ್ಕೊಬಿಡ್ತಾರೆ ಕಣಮ್ಮ, ಅದೊಂಚೂರು ನೋಡ್ಕೊಂಡು.
ಹಾಂ ಹಾಂ, ಇನ್ನೇನು ಅವ್ನು ಬರಲಿ.
ಅದು ಕೃತಿಕಂಗೆ ಕೊಟ್ಟು ಕಳಿಸ್ಬೇಕು ಅಲ್ಲಿಗೆ. ಹಾಂ ಹಾಂ,
ಕಟ್ ಕಳ್ಸೋದ ತಗೋತೀನಿ ನಡಿ ನಾನು.
ಏನು
ಡೇಟ್ಸ್.
ಹಸಿ ಕಟ್ಟೆ.
ಇನ್ನು ದೇವ್ರಿಗೆ ಕೈ ಮುಕ್ಕೋ.
ಪಿಣ ಪಿಣ ಆಫ್ ಮಾಡಿ.
ಪಿಣ ಪಿಣ ಆಫ್ ಮಾಡಿ ಅದು.
ಸೊ ಹೊರಡೋಕ್ಕೆ ಮುಂಚೆ ದೇವರು ದೀಪ ಹಚ್ಬಿಟ್ಟು ಬೆಳಗಿನ ದೀಪ ಹಚ್ಚಿದ್ರು. ಸೊ ಮತ್ತೆ ಇನ್ನೊಂದು ಸತಿ ದೇವ್ರ ಹತ್ರ ನಮಸ್ಕಾರ ಮಾಡಿಕೊಂಡು ಇವಾಗ ಕೃತಿಕಾನು ಕೂಡ ಹೊರಟರು.
ಇದಾಕಿ.
ಆ್ಯಂಡ್ ಸ್ಯಾರಿ ಕೂಡ ಚೆನ್ನಾಗಿ ಕಾಣಿಸ್ತಾ ಇದ್ದಲ್ವ ಕೃತಿಕಾದು, ಎಲ್ಲೋ ವಿತ್ ಗ್ರೀನ್ ಕಲರ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೀಮಂತಿಗೆ ಯೂಶ್ವಲಿ ಗ್ರೀನ್ ಕಲರೇ ಉಟ್ಕೋಬೇಕು ಅಂತ ಅಂತಾರೆ. ಹಾಗೂ ನಮ್ಮ ಅತ್ತೆ ಕಡೆ ನಮ್ಮ ಹಸ್ಬೆಂಡ್ಸ್ ಕಡೆ ಬಂದುಬಿಟ್ಟು ಒಂದ್ಸತಿ ಆಲ್ರೆಡಿ ಹುಟ್ಟಿರಬೇಕು, ಆ ಸೀರೆನೇ ಉಟ್ಕೋಬೇಕು. ಆ್ಯಂಡ್ ಫೈನಲಿ ನಾನು ನೋಡಿ ಯಾವ ರೀತಿಯಾಗಿ ರೆಡಿ ಆಗಿದ್ದೀನಿ. ಸ್ಯಾರಿ ಒಂದು ಸ್ವಲ್ಪ ಇನ್ನೂ ಟೈಟಾಗಿ ಉಟ್ಕೋಬೇಕಿತ್ತು.
ಜಾಗ ಇಲ್ಲ, ತುಂಬೋಗೋಯ್ತು.
ಆ್ಯಕ್ಚುಲಿ ಟೈಟಾಗಿ ಉಟ್ಕೊಂಡಿದ್ದೆ, ಬಟ್ ಅಲ್ಲಿ ಕೆಲಸ ಮಾಡೋ ಇದರಲ್ಲಿ ಒಂದು ಸ್ವಲ್ಪ ಲೂಸ್ ಆಯಿತು. ಇದೊಂದು ಲಾಸ್ಟಲ್ಲಿ ತೆಗೆದಿದ್ದಂಥ ಒಂದು ಕ್ಲಿಪ್ಪಿಂಗ್. ಸೊ ಈ ರೀತಿಯಾಗಿ ನನ್ನ ಸ್ಯಾರಿ ಕಾಣಿಸ್ತಾ ಇದೆ. ಹಾಗೂ ಬ್ಲೌಸ್ನ ಕೂಡ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಹೊಲ್ಸ್ಕೊಂಡಿದ್ದೀನಿ.
ಬನ್ನಿ, ನಾನು ರೀಲ್ಸ್ ಮಾಡ್ತೀನಿ ಮಿತ್ರಿಕಾ.
ಒಂಚೂರು ಪಫ್ ಥರ ಬಂದಿದೆ ಅಲ್ವಾ, ಅದಕ್ಕೆ ಒಂದು ಸ್ವಲ್ಪ ಊತ ಥರ ಕಾಣಿಸ್ತಿದೆ. ಆ್ಯಂಡ್ ಇದು ಬಂದು ಬ್ಯಾಕ್ ಡಿಸೈನ್ ಹೇಗೆ ಕಾಣಿಸ್ತಾ ಇದೆ ಸ್ಯಾರಿ ಮತ್ತು ಬ್ಲೌಸ್ ಅಂತ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ನನಗೆ ಪರ್ಸ್ನಲಿ ತುಂಬ ಜಾಸ್ತಿ ಇಷ್ಟ ಆಯಿತು. ಜಸ್ಟ್ ಏನಪ್ಪ ಅಂದರೆ ನಾನು ಇನ್ನೊಂದು ಚೂರು ಚೆನ್ನಾಗಿ ಉಟ್ಕೊಂಡಿದ್ದಿದ್ರೆ ಅಥವಾ ಯಾರಾದರೂ ಉಡ್ಸೋಕ್ಕೆ ಹೆಲ್ಪ್ ಆದರೂ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು, ಬಟ್ ಯಾರೂ ಇರಲಿಲ್ಲ. ಆ್ಯಂಡ್ ಇದು ಬಂದು ಕೃತಿಕ್ ಅದು ಕಂಪ್ಲೀಟ್ ಲುಕ್ ನೋಡಿ ಸ್ಯಾರಿ ಹೇಗಿದೆ. ಆ್ಯಕ್ಚುಲಿ ಇದೇ ಥರ ಸ್ಯಾರಿ ನನ್ನ ಹತ್ರ ಇದೆ. ನನ್ನ ಬೀಗ್ ರೂಟದಲ್ಲಿ ನಾನು ತೊಗೊಂಡಿದ್ದಂಥ ಸೀರೆ ಸೇಮ್ ಆಲ್ಮೋಸ್ಟ್ ಲೈಕ್ 90% ಸಿಮಿಲರೇ, ಕಲರ್ ಮಾತ್ರ ಡಿಫ್ರೆಂಟ್ ಅಷ್ಟೇ. ಸೊ ತುಂಬ ಚೆನ್ನಾಗಿ ಬ್ಲೌಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇವಾಗ ಪ್ರಾಪರಾಗಿ ಹೇಳಿ, ಒಂದು ಹೇಳಿ ಆಯಿತಾ, ತುಂಬ ಜನ ಗರ್ಲ್ ತುಂಬ ಜನ ಬಾಯ್ ಈ ಥರ ಎರಡೂ ಹೇಳ್ತಾ ಇದ್ದೀರಾ, ಬಟ್ ಒಂದು ಹೇಳಿ ನಿಮ್ಗೆ ಏನು ಅನಿಸ್ತಿದೆ, ಬಾಯ್ ಬೇಬಿ ಆಗುತ್ತಾ ಅಥವಾ ಗರ್ಲ್ ಬೇಬಿ ಆಗುತ್ತಾ ಅಂತ. ಆ್ಯಂಡ್ ಹಿಂದಗಡೆ ಹೇರ್ ಸ್ಟೈಲ್ ಕೂಡ ಚೆನ್ನಾಗಿದೆ. ಇದು ಕೂಡ ಲಾಸ್ಟಲ್ಲಿ ತೊಗೊಂಡಿದ್ದಂಥ ಕ್ಲಿಪ್ಪಿಂಗ್ಸು, ಅದಕ್ಕೆ ಸ್ವಲ್ಪ ಹೂವು ಬಾಡೋಗಿರೋ ಥರ ಅನ್ನಿಸ್ತಾ ಇದೆ. ಬಟ್ ಈ ಎಲ್ಲ ಕ್ಲಿಪ್ಪಿಂಗ್ಸು ಏನು ಗೊತ್ತಾ, ಲೈಫ್ ಟೈಮ್ ಮೆಮೊರಿಯಾಗಿ ಉಳ್ಕೊಳ್ಳುತ್ತೆ. ಆ್ಯಂಡ್ ಅದಾದಮೇಲೆ ಸುಮಂತ್ ಕೂಡ ಅಷ್ಟೇ ಶರ್ಟ್ನ ಚೇಂಜ್ ಮಾಡಿಕೊಂಡ್ರು. ಆ್ಯಂಡ್ ಇವಾಗ ಇಲ್ಲಿ ಅವ್ರದ್ದು ಕೆಲವೊಂದು ಫೋಟೋಶೂಟ್ ಅಂದರೆ ಪ್ರೀ ಬೇಬಿ ಫೋಟೋಶೂಟ್ ಅದು ಆಲ್ರೆಡಿ ಮಾಡಿಸ್ಕೊಂಡಿದ್ದಾರೆ ಅವರು ಫೋಟೋಶೂಟ್, ಬಟ್ ಇಲ್ಲಿ ಅದೇ ನಾರ್ಮಲ್ ಸೀಮಂತದ ಫೋಟೋಶೂಟ್ ಎಲ್ಲನೂ ಕೂಡ ಮಾಡ್ತಾ ಇದ್ದಾರೆ.
ಕೆಳಗಡೆ. ಹಾಂ, ಸ್ಮೈಲ್ ಇರಲಿ, ಓಪನ್ ಸ್ಮೈಲ್ ಇರಲಿ.
ಕಿತ್ನಲಾಗಿ
ಬಿಡ ಮಕ್ಕಳು ತಿಂತವ್ರೆ.
ಅಲ್ಲ, ಅನ್ನ ತಿನ್ಸು, ಬರೀ ಸ್ವೀಟೇ ತಿನ್ನಿಸ್ತಾ ಇದೆಯಲ್ಲ ಅಂತ.
ಏನ್ ತಿಂಡಿ ಇದು? ನೆಕ್ಸ್ಟ್ ಸ್ವೀಟ್ ಅವ್ರ ಅನ್ನ ತಿನ್ನಲ್ಲ, ಹೊಟ್ಟೆ ತುಂಬಾ.
ಈ ಕಡೆ ಬನ್ನಿ. ಹಾಂ, ಸ್ಮೈಲಲ್ಲಿ ಓಪನ್ ಸ್ಮೈಲ್.
ಎರಡು ತಂದೆ.
ಕಮಿಂಗ್ ಬ್ಯಾಕ್, ಸೊ ಅಲ್ಲಿ ಹೋಗಿದ ತಕ್ಷಣ ಮಾಡಿದಂಥ ಮೊದಲನೇ ಕೆಲಸ ಬಂದ್ಬಿಟ್ಟು ಅಲ್ಲಿ ತಟ್ಟೆ ಜೋಡಿಸುವಂಥದ್ದು. ಸೊ ಈ ಡೆಕೋರೇಷನ್ ಮಾಡೋರು ನೋಡ್ಬೋದು, ಆ ಬ್ಯಾಕ್ ಡ್ರಾಪ್ ಆ ಡೆಕೋರೇಷನ್ನ ಮಾಡಿಬಿಟ್ಟು ಅಲ್ಲೇನೂ ಕ್ಲೀನೇ ಮಾಡಿಬಿಟ್ಟು ಹೋಗಿರಲಿಲ್ಲ. ಸೊ ಫೈನಲಿ ಅಲ್ಲೇ ಇವರು ಅಂದರೆ ಅಲ್ಲಿ ಇನ್ಚಾರ್ಜ್ ಇರ್ತಾರಲ್ಲ, ಸೊ ಅವ್ರಿಗೆ ಹೇಳ್ಬಿಟ್ಟು ಅದೊಂದು ಸ್ವಲ್ಪ ಕ್ಲೀನ್ ಮಾಡಿಸ್ಕೊಂಡ್ವಿ. ಆ್ಯಂಡ್ ಇವಾಗ ತಟ್ಟೆಗಳೆಲ್ಲ ನಾವೇ ಜೋಡಿಸ್ಕೋಬೇಕಿತ್ತಲ್ವ, ಇವಾಗ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೂ ಇವರು ಸೌಮ್ಯ ಅಕ್ಕ ಅಂತ, ಇವ್ರು ಬಂದು ಪುನೀತ್ ಇದ್ದಾರಲ್ಲ ಅವ್ರ ಕಝನ್. ಸೊ ನಮ್ಮ ಮೂರು ಜನ ಮದುವೆನಲ್ಲಿ ಕಳಶ ಹಿಡ್ದಿರೋದು ಇವರೇ, ತಂಗಿ ಅಂತ ಹೇಳ್ಬಿಟ್ಟು ಅವರೇನೆ ಕಳಶ ಹಿಡ್ದಿರೋದು. ಸೊ ಇವಾಗ ಅವರು ಕೂಡ ಬೇಗನೆ ಬಂದಿದ್ದರು. ಅವರು ನನಗೆ ಹೆಲ್ಪ್ ಮಾಡ್ತಾಯಿದ್ರು. ಅವ್ರು ಇದ್ದಿದ್ದರಿಂದ ತುಂಬಾ ಜಾಸ್ತಿ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಸೊ ಇವಾಗ ಎಲ್ಲನೂ ತಟ್ಟೆಗಳ್ನ ಅವತ್ತು ನಾವು ರಾತ್ರಿ ತುಂಬಿದ್ದೇನು ಜಾಸ್ತಿ ತುಂಬಿರಲಿಲ್ಲ, ಒಂದು 7 to 8 ತಟ್ಟೆಗಳಷ್ಟೇ ನಾವು ತುಂಬಿದ್ದು. ಬಟ್ ಬೆಳಗ್ಗೆ ಬಂದಮೇಲೆ ಇನ್ನೂ ಕೆಲಸ ಆಯಿತು. ಸೊ ಇವಾಗ ಸೌಮ್ಯಾಗ ಒಂದ್ರಲ್ಲಿ ಹೂವು, ನಾನೊಂದ್ರಲ್ಲಿ ಎಲೆ, ಅದಾದಮೇಲೆ ಇನ್ನೂ ಬೇರೆ ಬೇರೆದು ಬಳೆಗಳು, ಎಲೆ ಅಡಿಕೆ ಅದೆಲ್ಲ ಪ್ರತಿಯೊಂದನ್ನು ಕೂಡ ಇಡ್ತಾ ಇದ್ದೀವಿ. ಸೊ ಫೈನಲಿ ನಾನು ಯಾವ ರೀತಿಯಾಗಿ ಡೆಕೋರೇಟ್ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇನ್ನೊಂದೇನಪ್ಪ ಅಂದರೆ ಅಲ್ಲಿ ಎದ್ದು ಕೂತು ಎದ್ದು ಕೂತೇ ನಾನು ಮೇನಾಗಿ ಸ್ಯಾರಿ ತುಂಬ ಲೂಸ್ ಆಗಿಬಿಟ್ಟಿತ್ತು.
ಹಾಗೂ ತುಂಬ ಜನ ತುಂಬ ಪಾಸಿಟಿವ್ ಆಗಿ ಕಾಮೆಂಟ್ ಮಾಡಿದ್ದೀರಾ. So thank you so much. Like ತುಂಬಾ ಗುಡ್ ಹಾರ್ಟೆಡ್ ಪರ್ಸನ್ ಅಂತ ಹೇಳಿದ್ದೀರಾ. Thank you so much Shweta ಅವರೇ. ಹಾಗೂ ಲಕ್ಷ್ಮೀ ವಿಜಯ್ ಅಂತ ಅವರು ನಿಮ್ಮಂಥ ಸೊಸೆ ಅಕ್ಕ ಪಡೆಯೋಕ್ಕೆ ಪುಣ್ಯ ಮಾಡಿರಬೇಕು, ಲವ್ ಸುಪ್ರಿಯಾ ಅಂತ ಅಂದಿದ್ದೀರಾ. So thank you so much. ತುಂಬ ತುಂಬ ಖುಷಿಯಾಗುತ್ತೆ. ಅಂದರೆ ನಾನು ನಿಜವಾಗ್ಲೂ ಇದೆಲ್ಲ ಓಕೆ ನನ್ನ ಹೊಗಳಬೇಕು ಅಂತ ನಾನು ಯಾವುದೇ ಕೆಲಸನ ನಾನು ಮಾಡೋದಿಲ್ಲ. ನಾನು ಮನಸ್ಫೂರ್ತಿಯಾಗಿ ಮಾಡೋದ್ರಿಂದ ಅದು ನಿಮಗೂ ಕೂಡ ಆ ಒಂದು ಇದು ಎಫರ್ಟ್ಸ್ ಗೊತ್ತಾಗುತ್ತೆ ಅಂತ ಅನಿಸುತ್ತೆ. ಸೊ ಅದರಿಂದ ತುಂಬಾ ಜನ ತುಂಬ ಒಳ್ಳೊಳ್ಳೆ ಪಾಸಿಟಿವ್ ರೀತಿಯಾಗಿ ಹೇಳಿದ್ದೀರಾ. ಸೊ ಪ್ರತಿಯೊಂದಕ್ಕೂ thank you so much. ಹಾಗೂ ಕೃತಿಕಾ ಬಗ್ಗೆ ಏನೇ ಮಾತಾಡಬೇಕಾದ್ರೂ ನಾನು ಪ್ಲೂರಲ್ ಆಗಿ ಮಾತಾಡೋದನ್ನ ನೋಟಿಸ್ ಮಾಡಿ ಕಾಮೆಂಟ್ ಮಾಡಿದ್ದೀರಾ ದಟ್ ನೀವು ಅವ್ರು ನಿಮಗಿಂತ ಚಿಕ್ಕೋರು, ಸಿಂಗ್ಯುಲರ್ ಆಗಿ ಮಾತಾಡಿ, ಆವಾಗ ಬಾಂಡ್ ಕೂಡ ತುಂಬ ಕ್ಲೋಸ್ ಆಗಿ ಚೆನ್ನಾಗಾಗುತ್ತೆ ಅಂತ. ಸೊ ನಾನಿವಾಗ ಒಂದು ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮಲ್ಲಿ ನಾನು ಮಾತಾಡ್ತಾ ಇರಬೇಕಾದ್ರೆ ಆ ಥರ ಸಿಂಗ್ಯುಲರ್ ಆಗಿ ಮಾತಾಡೋಕ್ಕಾಗಲ್ಲ. Because ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಇದ್ದೀವಿ ಅಂತ ಅಂದಮೇಲೆ ಆ ಒಂದು ಪ್ಲ್ಯಾಟ್ಫಾರ್ಮಿಗೆ ತಕ್ಕ ಹಾಗೆ ಮರ್ಯಾದೆನೂ ಕೊಡೋದು ತುಂಬಾ ಇಂಪಾರ್ಟೆಂಟು. ಸೊ ಅದರಿಂದ ನನಗೆ ಸಿಂಗ್ಯುಲರ್ ಆಗಿ ಮಾತಾಡೋಕ್ಕೆ ಇಷ್ಟ ಇಲ್ಲ. ಆ್ಯಂಡ್ ನಾವಿಬ್ಬರೇ ಇದ್ದಾಗ ನಾನು ತುಂಬ ಜಾಸ್ತಿ ಪ್ಲೂರಲ್ ಆಗು ಮಾತಾಡ್ತೀನಿ ಅಂತ ಏನಿಲ್ಲ, ಕೆಲವೊಮ್ಮೆ ಸಿಂಗ್ಯುಲರ್ ಆಗೂ ಕೂಡ ಹೇಳ್ತೀನಿ, ಅಂದರೆ ನೀನು ನಾನು ಆ ಥರ. ಬಟ್ ಈ ಥರ ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮಲ್ಲಿ ನಾನು ಅವಳು ಇವಳು ಅಂತೆಲ್ಲ ಹೇಳೋಕ್ಕಾಗಲ್ಲ. ಆ್ಯಂಡ್ ನಾನು ಆ ಥರ ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮ್ ಅಲ್ದಿದ್ರೂ ನಾನು ಆ ಥರ ಏನೂ ಹೇಳೋಕ್ಕೆ ಹೋಗಲ್ಲ ಜಾಸ್ತಿ. ನನಗೆ ಪರ್ಸ್ನಲಿ ಆ ರೀತಿಯಾಗಿ ಇಷ್ಟ ಇಲ್ಲ ಅಷ್ಟೇ. ಆ್ಯಂಡ್ ಫೈನಲಿ ನಮ್ಮ ತಟ್ಟೆಗಳೆಲ್ಲ ಈ ರೀತಿಯಾಗಿ ಜೋಡಿಸಿದಾಗಿದೆ, ನೋಡ್ಬೋದು. ನಾನು ನಿಜ ಹೇಳ್ತೀನಿ, ಆ ಕೂತು ಎದ್ದು ಕೂತು ಇದ್ದು ನೆಕ್ಸ್ಟ್ ಡೇ ಥೈಸ್ ಒಂದು ಪೇನ್ ಆಯಿತು ನನಗೆ. ಅಂದರೆ ಸಿಕ್ಕಾಪಟ್ಟೆ ಹೆವಿ ಪೇನ್, ಏನೋ ತುಂಬ ವರ್ಕೌಟ್ ಮಾಡಿರೋರಿಗೆ ಪೇನ್ ಆಗುತ್ತೆ ನೋಡಿ, ಆ ಮಟ್ಟಕ್ಕೆ ಪೇನ್ ಆಗ್ತಿತ್ತು. ಬಟ್ ಎಲ್ಲ ಚೆನ್ನಾಗಾಯ್ತಲ್ಲ, ಅದೇ ಒಂಥರ ಖುಷಿ. ಅಷ್ಟು ಕಷ್ಟಪಟ್ಟಿದ್ದಕ್ಕೂ ಪ್ರತಿಯೊಬ್ಬರು ಬಂದು ಚೆನ್ನಾಗಿದೆ ಅಂತ ಹೇಳಿದ್ರಲ್ಲ, ಸೊ ಅದೇ ಒಂಥರ ಖುಷಿ. ಹಾಗೂ ನನ್ನ ನೆನ್ನೆ ವ್ಲಾಗಲ್ಲಿ ಪ್ಲೇಟ್ ಡೆಕೋರೇಷನ್ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ ಕೆಲವೊಬ್ಬರು ಹೇಳಿದ್ರು. ತುಂಬ ಜನ ಚೆನ್ನಾಗಿ ಕಾಣಿಸ್ತಾ ಇದ್ದರೆ, ಕೆಲವೊಬ್ಬರು ಆ ಪ್ಯಾಟರ್ನ್ ಅಷ್ಟೊಂದೇನು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತಂದ್ರಿ. ಬಟ್ ಇವಾಗ ನನಗೆ ಒಂದು ಕ್ಲೋಸಪ್ ಶಾರ್ಟ್ ಕೊಡ್ತೀನಿ, ಅದರಲ್ಲೇ ಗೊತ್ತಾಗುತ್ತೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಏನೋ ಗೊತ್ತಿಲ್ಲ, ಕೋಇನ್ಸಿಡೆನ್ಸ್ ಆಗಿ ಪ್ರತಿಯೊಂದೂ ಕೂಡ ಬ್ಲೂ ಬ್ಲೂನೇ ಬಂದಿದೆ. ಬಟ್ ದೇವ್ರ ಹತ್ರ ಕೇಳ್ಕೊಳ್ಳೋ ಒಂದೇ, ಆ ಕೋಇನ್ಸಿಡೆನ್ಸ್ ಅಪೋಸಿಟ್ ಆಗಿ ಒಂದು ಪಿಂಕ್ ಬೇಬಿ <laughs> ಬಂದ್ಬಿಡಲಿ ನಮಗೆ ಅಂತ. ನಾವು ಹೋಗೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಕೊಂಡಿದ್ವಿ, because makeup ಒಂದು ಸ್ವಲ್ಪ ಲೇಟ್ ಆಯಿತು ಕೃತಿಕಾದು. ಸೊ ಅದರಿಂದ ಲೇಟ್ ಆಗಿಬಿಡುತ್ತೇನೋ, ಎಲ್ಲರೂ ಬಂದುಬಿಟ್ಟಿರ್ತಾರೇನೋ, ಮತ್ತು ಪ್ಲೇಟ್ ಡೆಕೋರೇಷನ್ ಹೇಗಪ್ಪ ಮಾಡೋದು ಅಂತ ಭಯನೇ ಆಗಿಬಿಟ್ಟಿತ್ತು. ಬಟ್ ಬರೋ ಅಷ್ಟರಲ್ಲಿ ತುಂಬ ಜನ ಬಂದಿರಲಿಲ್ಲ, ಕೆಲವೊಬ್ಬರು ಬರ್ತಾಯಿದ್ರು ಇನ್ನು, ಆದರೆ ಎಲ್ಲರೂ ಕೂಡ ಬಂದಿರಲಿಲ್ಲ. ಸೊ ಅದರಿಂದ ಒಂದು ಸ್ವಲ್ಪ ಆರಾಮಾಗಿ ಬೇಗ ಬೇಗನೂ ಮುಗಿಸ್ಕೊಂಡ್ವಿ. ಬಟ್ ಸೌಮ್ಯಕ್ಕ ಇರಲಿಲ್ಲ ಅಂದರೆ ನಂಗೆ ತುಂಬಾ ಜಾಸ್ತಿ ಕಷ್ಟ ಆಗ್ತಿತ್ತು. So thank you so much ಸೌಮ್ಯಕ್ಕ, ನೀವು ವೀಡಿಯೋ ನೋಡ್ತಾ ಇದ್ದರೆ thank you ಬಂದು ಹೆಲ್ಪ್ ಮಾಡಿದ್ದಕ್ಕೆ. ಹೆಂಗೆ ಕಾಣಿಸ್ತೈತೆ ಅಜ್ಜಿ? ಹೆಂಗೆ ಕಾಣಿಸ್ತೈತೆ?
ಇದಕ್ಕೆ ಎಣ್ಣೆ ಹಾಕೊಂಡು ದೀಪ
ಹಾಂ,
ಬತ್ತಿ ಮ್ಯಾಗಿಂದ ಸ್ವಲ್ಪ ಎಣ್ಣೆ ಹಾಕು.
ಹಾಂ ಸುಮಂತ್, ಅದರೊಳಗೆ ಎಣ್ಣೆ ಬಾಟ್ಲ್ ಇದೆ, ಚೂರು ಎಣ್ಣೆ ಹಾಕಿ.
ಬನ್ನಿ ಬರ್ತೀನಿ.
ಅದು ಕುಣಿಸ್ಬಿಡಿ, ಎಲ್ಲ ಕರ್ಕೊಂಡು ಕುಣಿಸ್ಬೇಕಲ್ಲ.
ಹ್ಞೂ, ಕಾಣಿಸ್ತದೆ. ಒಂದು ಸಾವಂತಿಗೆ
ಅಲ್ಲ, ಇನ್ನೊಂದು 5 ನಿಮಿಷ ಐತೆ, ನೀವು ಕೂತ್ಕೊಂಡ್ಬಿಡಿ ಅಂತ.
ದೀಪ ಹಚ್ಬಿಟ್ಟು ಕೂತ್ಕೊಳ್ಳಿ. ದೀಪ ಹಚ್ಬೇಕು, ಅವರೇ ದೀಪ ಹಚ್ಬೇಕು.
ಎಣ್ಣೆ.
ಏನಕ್ಕ? ಹ್ಞೂ, ಅದೊಂದು ದೀಪ ಇಡು. ಇದಕ್ಕೆಲ್ಲ ನಾವೇ ಹಚ್ಚೋಣ, ಬರೀ ಅದಕ್ಕೆ ಮಾತ್ರ ದೀಪ ಹಚ್ಚಿ.
ಕುತ್ಕೊಬಿಟ್ಟು
ಅದೇ ಎರಡಕ್ಕೆ ಅವ್ರು ಹಚ್ಚಲಿ, ಇದು ಇಲ್ಲ ಐತಲ್ಲ ಈ ಚಿಕ್ಕ ಚಿಕ್ಕ ನಾವು ಹಚ್ಕೊಳ್ಳೋಣ.
ಜನವಿ, ಜಾನು, ಈಗ ಟೈಮ್ ಪ್ರಕಾರ ಕುಡಿಸ್ರು ಈಗ.
ಹ್ಞೂ ಅಕ್ಕ, ಕೂರ್ಸ್ಕೊ. ಹ್ಞೂ ಆಂಟಿ, ಅಲ್ಲಿ ಕೂರಿಸ್ಬೇಕೀಗ.
ಹ್ಞೂ, ನೋಡಿ.
ಕಡ್ಡಿ ಕಡ್ಡಿ ಮ್ಯಾಚ್ ಬಾಕ್ಸ್
ಮ್ಯಾಚ್ ಬಾಕ್ಸ್ ಎತ್ಕೊಂಡ್ರೆ.
ಅರ್ಶಿನ ಕುಂಕುಮ ಇವಾಗ.
ಎಲ್ಲರೂ ಮಾಡುವೆ.
ಹ್ಞೂ, ಎತ್ಕೊಂಡೆ. ಯಾವುದೊಂದು ಬ್ಯಾಗಲ್ಲಿ ಹಾಕಿದ್ದೀನಿ
ದೀಪಗಳಿಗೆ ಎಣ್ಣೆ ಕೊಟ್ಟು ಕೈ ದೀಪ ನೋಡಿ, ನೀರು ಬಿಡಾಕ ದೀಪಗಳಿಗೆ ಎಣ್ಣೆಯ.
ಅಲ್ಲಿ ಸೈಡ್.
ಏನಕ್ಕ, ಏನ ಅಂದರೆ ಎರಡೆರಡು ಬತ್ತಿ ಇಡಬೇಕಲ್ಲ, ಎರಡೆರಡು ಬತ್ತಿ ಸೇರಿ.
ಈಗ ಹತ್ತಿಸ್ಬಿಟ್ಟು ಹೋಗ್ಬೇಕು, ಆಮೇಲೆ ಇದು ಮಾಡೋದು.
ಅಲ್ಲ, ಈ ದೀಪ ಹತ್ತಿಸ್ಬಿಟ್ಟು ಕುತ್ಕೊಂಡ್ಬಿಡ್ತೀನಿ.
ಅರ್ಶಿನ ಕುಂಕುಮ ಇಡು ಫಸ್ಟ್. ಇಲ್ಲಿ ಅರ್ಶಿನ ಕುಂಕುಮ ಅಲ್ಲೈತೆ ಅರ್ಶಿನ. ಸೊ ಈ ರೀತಿಯಾಗಿ ತಟ್ಟೆಗಳನ್ನ ಜೋಡಿಸಿದ್ದೀವಿ, ನೋಡ್ಬೋದು. ಆ್ಯಂಡ್ ಆ ಸ್ಯಾರಿನೂ ಕೂಡ ತುಂಬ ಜನ ಬಂದವರು ಇಷ್ಟಪಟ್ಟರು. ಆ್ಯಕ್ಚುಲಿ ನಂಗೊಂದು ಇಬ್ಬರು ಮೂರು ಜನ ಆಂಟಿರು ಕೇಳಿದ್ರು ಕೂಡ, ಆ ಸ್ಯಾರಿ ಎಲ್ಲಿಂದ ತೊಗೊಂಬಂದ್ರಿ ಅಂತ. ಅವಾಗ ನಾನೇ ಹೇಳಿದೆ, ನಾನೇ ಸೇಲ್ ಮಾಡ್ತಾಯಿದ್ದೀನಿ, ಮತ್ತು ಎರಡು ಸೀರೆ ಎಂತಕ್ಕೆ ಇಟ್ಟಿದ್ದೀರಾ ಅಂತ ಕೂಡ ಕೇಳಿದ್ರು. ಸೊ ಒಂದು ನಾನು ತಂದಿದ್ದೀನಿ, ಇನ್ನೊಂದು ಸುಮಂತ್ ಕೊಡಿಸಿರೋದು ಅಂತ ಹೇಳಿದೆ. ಬಟ್ ಈ ಸ್ಯಾರಿನ ತುಂಬ ಜನ ಇಷ್ಟಪಟ್ಟರು. ಸೊ ಖುಷಿ ಆಯಿತು ನನಗೆ, ಓಕೆ ಚೆನ್ನಾಗಿರೋದ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಮತ್ತು ನಾನು ಚೆನ್ನಾಗಿರೋದು ತಂದಿದ್ದೀನಿ ಅಂತ. ಆ್ಯಂಡ್ ಫೈನಲಿ ನೋಡಿ, ತಟ್ಟೆಗಳನ್ನೆಲ್ಲ ಈ ರೀತಿಯಾಗಿ ಜೋಡಿಸಿದ್ದೀವಿ. ಹಾಗೂ ಆ ಗಣೇಶ, ರಾಧಾಕೃಷ್ಣ ಅದೆಲ್ಲನೂ ಕೂಡ ಮನೇಲೇ ಇದ್ದಂಥ ಕೆಲವೊಂದು ಐಟಮ್ಸ್, ಅಂದರೆ ಡೆಕೋರೇಟಿವ್ ಅಥವಾ ಶೋ ಪೀಸ್ ಇರುತ್ತಲ್ಲ, ಅದನ್ನೆಲ್ಲನೂ ಕೂಡ ತೊಗೊಂಬಂದು ಇಲ್ಲಿ ಈ ರೀತಿಯಾಗಿ ಡೆಕೋರೇಟ್ ಮಾಡೋಕ್ಕೆ ಟ್ರೈ ಮಾಡಿರೋದು. ಒಂದು ಸ್ವಲ್ಪ ದೀಪಾಲೆ ಕಂಬಗಳನ್ನ ಮೂರು ಥರದ, ಅಂದರೆ ಹೈಟ್ ಬೈ ಹೈಟ್, ಒಂದು ದೊಡ್ಡದು, ಅದಕ್ಕಿಂತ ಚಿಕ್ಕದು, ಅದಕ್ಕಿಂತ ಚಿಕ್ಕದು, ಈ ಥರ ಮೂರು ದೀಪಾಲೆ ಕಂಬನ ಇಟ್ಟಿದ್ದೀನಿ. ಅದು ಒಂಥರ ಚೆನ್ನಾಗಿ ಕಾಣಿಸುತ್ತಲ್ವ, ಸೊ ಅದಕ್ಕೇ ಜಾಸ್ತಿ ಹೂವು ಮತ್ತು ಏನು ಐಟಮ್ಸ್ ನಮ್ಮ ಹತ್ರ ಇದೆಯೋ ಅದರಿಂದನೇ ಡೆಕೋರೇಟ್ ಮಾಡೋಕ್ಕೆ ಟ್ರೈ ಮಾಡಿರೋದು. ಆ್ಯಂಡ್ ಫೈನಲಿ ಗೊಂಬೆ ನೋಡಿ, ಗೊಂಬೆ ಕೂಡ ಅಷ್ಟೇ, ಆ ಒಂದು ಡಾಲ್ ಸೆಟಪ್ ಇದೆಯಲ್ಲ ಅದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಕೃತಿಕಾ ನೋಡೇ ಇರಲಿಲ್ಲ ಡಾಲ್ ಸೆಟಪ್, ನಾವು ಮನೇಲಿ ತೆಗ್ದೇ ಇಲ್ಲ. ನಾನು ಚಿಕ್ಕಪೇಟೆಯಿಂದ ತೊಗೊಂಬಂದು ಹೇಗಿಟ್ಟಿದ್ನೋ ಹಾಗೇ ಇತ್ತು, ಇಲ್ಲೇ ತೆಗೆದಿದ್ದು, because ಮಕ್ಳುಗಳು ನೋಡಿ ಹಾಳು ಮಾಡಿಬಿಡ್ತಾರೆ ಅಂತ ಭಯ ಇತ್ತು. ಸೊ ಅದರಿಂದ ತೆಗ್ದಿರಲಿಲ್ಲ.
ಎಣ್ಣೆ ಮಾಡ್ಬಿಟ್ಟು ಎಲ್ಲ ಮಾಡ್ಬಿಟ್ಟು ಕಂಬ ಹಚ್ಚಿ ಟೈಮ್ ಪ್ರಕಾರ ಕುಡಿಸು ಮಗವ. ಆಮೇಲೆ ಏನಾದ್ರು ಮಾಡು, ಫಸ್ಟ್ ಅವು ಕುಡಿಸು ಆ ಟೈಮ್ಗೆ.
ಹ್ಞೂ, ಬಂದೆ.
ಅಲ್ಲ,
ಇಲ್ಲ, ಒಂದೇ ಉರಿಬೇಕಾ? ಆ ಕಡೆ ಈ ಕಡೆ ಎರಡೆರಡು ಒಂದೊಂದೇ ಸಾಕನ್ರಿ ದೀಪ?
ಅಜ್ಜಿ, ಒಂದು
ಒಂದ್ ಸೈಡೆ ಒಂದೇ ಸಾಕಾ?
ಒಂದೇ ಎರಡು ಬತ್ತಿ ಹಾಕು, ಒಂದಕ್ಕೆ ಮೂರು ಬತ್ತಿ.
ಒಂದು ಹಾಗಾದ್ರೆ ಇದಕ್ಕೆ ಒಂದು ಅದಕ್ಕೆ ಎರಡು.
ಐದು ಹಚ್ಚವ.
ಐದು ಮಾಡವ.
ಆಂಟಿ, ಎರಡೆರಡೆ ಸಾಕು.
ಐದು ಐದು ಹಚ್ಚಲಿ, ಆಮೇಲೆ ಬೇಕಾದ್ರೆ ಎರಡು.
ಜೋಡಿ ಜೋಡಿ ಬತ್ತಿ ಹಾಕು ಹಂಗಾದ್ರೆ. ಜೋಡಿ ಬತ್ತಿ ಹಾಕಿ.
ಅಗ್ಗೆ ಒಂದು ಸ್ವಲ್ಪ ಕ್ಯಾಮ್ರಾ ನೋಡವ.
ಮೇಡಮ್, ಈ ಕಡೆ ಬ್ಯಾಕ್ ಹಂಗೆ ಈ ಕಡೆ ಕ್ಯಾಮ್ರಾ.
ಅಜ್ಜಿ, ಡಿಸ್ಟರ್ಬ್ ಮಾಡ್ತಾ ಇದ್ದೀನ ನಾನು?
ಇಲ್ಲ ಇಲ್ಲ ಕಣ, ಹಾಕು.
ಅಕ್ಕ, ಒಂದು ಸ್ವಲ್ಪ ಈ ಕಡೆ.
ಏನಿಲ್ಲ ಕಣ. ಟಾಟೆ ಮಣ್ಮಗ ಕಡಿಪಟ್ಣನು ಇವಕ್ಕೆಲ್ಲ ಹತ್ತಿಸ್ತಾರೆ ಬಿಡು ಜನ. ಬಗ್ಗಿ ಇದು ಮಾಡಿ ಕಾಲು.
ನೋಡಲೇ.
ಸಿಂಗಲ್ ಫೋಟೋ ಸರ್ ಹಂಗೆ.
ಯಾವ
ಸರ್, ಈ ಕಡೆ ನೋಡಿ.
ನಾನು ಮಾಡ್ಕೊಂಡವಳ ಇಸ್ಕೊಂಡು ಮಾಡಕ್ಕಿಲ್ವೇ ಬಿಡು, ಆಮೇಲೆ ತಗುವೆ.
ಸರ್, ಈ ಕಡೆ.
ಆಮೇಲೆ ಎಲ್ಲಿ ಮತ್ತೆ ಮಾಡೋಕ್ಕಾಯ್ತದ?
ಈ ಕಡೆ ನೋಡಿ.
ಮತ್ತೆ ಎಲ್ಲಿ ತೆಗಿಯೋಕ್ಕಾಯ್ತದ ಅಜ್ಜಿ?
ಬಳೆ ಹಾಕ್ಸಂಟಿ.
ಬಳೆ ಹಾಕ್ಸು, ಅಕ್ಕಿ ಅಲ್ಲಿ ಅಕ್ಕಿ ಮಡಿಕಳ್ರಿ.
ಈ ಕೈಗೆ 5 ನಿಮಿಷ. ಎರಡು ಕಾಣಿಸ್ತಿದೆಯಾ?
ಹಾರ ಹಾಕ್ಸಿ.
ಜನವೇ ಹಾರ ಹಾಕ್ಸು, ಹಾರ ಹಾಕ್ಸು, ಸುಮಂತ್ರ ಕೈ ಕೊಡು.
ಆಮೇಲೆ ಅಕ್ಕಿ ಹಾಕ್ಸಿ.
ಇವಳು ಗ್ರ್ಯಾಂಡಾಗಿ ಮಾಡ್ಕೊಂಡವಳೆ, ಬಿರ್ಬಿರ್ನೆ ನೋಡಿ ಮಾಡಿಸ್ಕೊಳಕ್ಕಿಲ್ವೇ?
ಹಿಂದೆ ಇರ್ತೀವಿ.
ಸರ್, ಸರ್, ಕೈ ಇಟ್ಕೊಳ್ಳಿ ಹಂಗೆ.
ಇರ್ಲಿ ಬಿಡಿ, ಆಮೇಲೆ
ಈ ಕಡೆ ನೋಡಿ.
ಆಮೇಲೆ ಇಲ್ಲೊಂದು ಇದು ಇತ್ತು,
ಓಕೆ.
ಇಲ್ಲೇ ಇದು ಸ್ವಲ್ಪ ಇದು
ಹೆಚ್ಚಾಗಿ ತಕೊಬಿಡು.
ಎಲ್ಲ ತೆಗೆದಿಯಾ?
ಓಕೆ.
ನೀನು ಕೊಟ್ಟಪ್ಪ ಇದೆಯಲ್ಲ.
ಸ್ವೀಟ್ ಕೊಡಿ.
ಗೀತಾ, ಕೈಗೆ ಎಲೆ ಅಡಿಕೆ ಕೊಡವ.
ಏನು?
ಸರ್, ಪೂರ್ತಿ ಎತ್ಕೊಳ್ಳಿ.
ಆಮೇಲೆ
ಈ ಕಡೆ.
ಆಯ್ತು, ಆಪರೇಷನ್
ಇಸ್ಕೋ, ಇಸ್ಕಪ್ಪ, ಎಲೆ ಅಡಿಕೆ ಇಸ್ಕೋ.
ಮಾಮೂಲಿ ಖುಷಿಯಾಗಿದ್ದಾನೆ ಈಗ.
ಓಕೆ.
ನಾನೇ ಕಟ್ ಮಾಡ್ತೀನಿ.
ಹೋಗ್ಲಿ, ಒಬ್ರು ಒಬ್ರು ಮಾತಾಡ್ತಾರೆ.
ಅದು
ಹೋಗ್ಕಣ ಗಾಳಿ ಗಾಳಿ ದೀಪ ಬೆಳಕೈತೆ.
ಹೋಗು ಬೆಂಗಳೂರಕ್ಕ, ಹೋಗಿ ಮಾಡಿ.
ಸಿದ್ದಾಗಿ
ಮಾಡ್ತಾರೆ ಆಂಟಿ, ಮಾಡಿ ನೀವೇನೆ.
ಇಲ್ಲ, ಈಗ ಜಸ್ಟ್ ಬಂದ್ರೆ ಕಡೆ ಮನೆ ಬರ್ತಾರೆ ಬಂದು ಎರಡು ಸಾರಿ ಮಾಡಿದ್ದೆ.
ಅಮ್ರಾಯ್ಕ್ಲೊಬ್ರು ಮಾಡಿ.